ಯಂತ್ರ ತಂತ್ರ ಮಂತ್ರಗಳ ಮುಷ್ಟಿಯಿಂದ ಇಪ್ಪತ್ತೈದು ಹಳ್ಳಿ ಜನರ ಆಸ್ತಿಯನ್ನು ಎತ್ತಿ ದೊಡ್ಡ ಜಮೀನಾಗಿ ಮೆರೆತಿರುವೆ ನನ್ನ ಕಪಟದ ಕಾರಸ್ಥಾನದಿಂದ. ಏ ಸೂರ್ಯ, ನಿನ್ನ ಸುಂದರವಾದ ಸಂಸಾರವನ್ನು ಸರ್ವನಾಶ ಮಾಡುವ ಕಂಶ ನಾನೆಂಬುದನ್ನು ಮಾತ್ರ ಮರೆಯಬೇಡ. ಅಲ್ಲಿಯವರೆಗೂ ನನ್ನ ಮನಸ್ಸಿಗೆ ನೆಮ್ಮದಿ ಇಲ್ಲ. ಶಿವನ ಹೆಂಡತಿ ರೇಖಾ, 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 ಅವಳನ್ನು ನನ್ನ ಅರಮನೆಗೆ ಒತ್ತು ತರಿಸಿ ಇಡೀ ರಾತ್ರಿಯಲ್ಲ ಆನಂದ ಸಾಗರದಲ್ಲಿ ರಾಜರೋಷವಾಗಿ ಮೆರೆದಿದ್ದರೆ ಸುತ್ತುವ ತೊಯ್ಲಿಗೆ ಸಿಂಹ ಎನಿಸಿಕೊಂಡಿರುವ ಏಕೈಕ ಸುಪುತ್ರ ತ್ರಿಲಾರನೇ ಅಲ್ಲ.
ಓಹೋ, ಆ ಬಣ್ಣದ ಹಕ್ಕಿ ಈ ಕಡೆನೆ ಬರ್ತಾ ಇದೆಯಾ? ಬರಲೆ ಬರಲೆ. ಯೌವನ ತುಂಬಿ ತುಳುಕುತ್ತಿರುವ ಸೌಂದರ್ಯವನ್ನು ಇವತ್ತು ಸವೆಯಲೇಬೇಕು. ಹಲೋ ರೇಖಾ,
ಯಾಕೆ ಶ್ರೀಮಂತರೇ, ನಮ್ಮಂತ ಬಡವರ ಹತ್ರ ನಿಮ್ಮಂತ ಶ್ರೀಮಂತರ ಕೆಲಸವೇನಿದೆ?
ನೋಡು ರೇಖಾ, ನೀನು ಬಡವನ ಬಡವನ ಹೆಂಡತಿಯಾದರೂ ಈ ನಿನ್ನ ರೂಪ ಲಾವಣ್ಯದಲ್ಲಿ ನಮ್ಮಂತ ಶ್ರೀಮಂತರ ವಂಶಗಳಂತೆ ಕಾಣ್ತಿದೀಯ ನೋಡು.
ಶ್ರೀಮಂತರೇ, ಏನಿದು ನಿಮ್ಮ ಮಾತಿನ ಅರ್ಥ?
ಅರ್ಥ ತಿಳಿಯದೆ ನಿನ್ನಂತ ತಿಳಿಯದೆ ಹೆಣ್ಣಿಗೆ ಚಾತುರ್ಯದಿಂದ ತಿಳಿಸುವುದೇ ಈ ಶ್ರೀಮಂತರ ಮುಖ್ಯ ಲಕ್ಷಣ. ನೋಡು, ಆ ನಿನ್ನ ಸಣ್ಣ ಗಂಡನೊಂದಿಗೆ ಮದುವೆಯಾಗಿ ಎಂಟು ವರ್ಷ ಕಳೆದರು ನಿನಗಿನ್ನೊಂದು ಭಾಗ್ಯ ಪುತ್ರವಿಲ್ಲದೆ ಅನಾರೋಗ್ಯದಿಂದ ಬಳಲುತ್ತಿರುವ ಈ ನಿನ್ನ ದೇಹಕ್ಕೆ ನನ್ನ ಕಾಮ ಎಂಬ ಔಷಧ ನೀಡಿ ಮತ್ತೆ ಅದು ಚಿಗುರುವಂತೆ ಮಾಡುತ್ತೇನೆ.
ಏ, ಬಾಯಿ ಮುಚ್ಚೋ ನೀಚ ನಾಯಿ, ನೀನ ಭಾವಂಚಕ, ಸ್ವಾರ್ಥದ ಸಂಚಕ. ನೋಡು, ನಿನ್ನಂತ ಕಾಮುಕ ನಾಯಿ ನನ್ನಂತ ಹೆಣ್ಣನ್ನು ಕೆಣಕಿದ್ದೇ ನಿಜವಾದ್ರೆ ನಿನ್ನನ್ನು ಕಡಿದು ಅದೇ ರಕ್ತದಿಂದ ನನ್ನ ಹಣೆಗೆ ಕುಂಕುಮ ತಿಲಕವಾಗಿ ಹಚ್ಚಿಕೊಳ್ಬೇಕಾಗತ್ತೆ.
ತಿಲಕ? ಏ ರೇಖಾ, ನಿನ್ನಂತ ಸುಂದರವಾದ ಬೆಡಗಿಯನ್ನು ಮೊದಲು ನಾನು ಅನುಭವಿಸಿದ ನಂತರ ಅವರ ಗಂಡರಿಗೆ ಸುಖ ಶಾಂತಿ. ಸುಮ್ಮನೆ ಹಠ ಮಾಡದೆ ನನಗೆ ಸೆರಗಾಸಿ ಸುಖ ಕಟ್ಟು ಹೊರಟು ಹೋಗು ಬಾರಲೇ ಬಾ.
ಚಾಂಡಾಳ, ಈ ನಿನ್ನ ಗೊಡ್ಡ ಬೆದರಿಕೆಗೆ ಹೆದರುವ ಹೆಣ್ಣು ನಾನಲ್ಲ. ಅಷ್ಟಕ್ಕೂ ನೀ ನನ್ನನ್ನು ಮುಟ್ಟಲು ಬಂದಿದ್ದೇ ನಿಜವಾದ್ರೆ ನಿನ್ನನ್ನು ಮಾತ್ರ ಹಾಗೆ ಸುಮ್ಮನೆ ಬಿಡೋದಿಲ್ಲ. ಸುಮ್ಮನೆ ಹೊರಟೋಗೋ ಇಲ್ಲಿಂದ.
ಏ ರೇಖಾ, ಹಾಗೆ ಹೊರಟು ಹೋಗಲು ಬಂದಿಲ್ಲ ರೇಖಾ, ಹಾಗೆ ಹೊರಟು ಹೋಗಲು ಬಂದಿಲ್ಲ. ನಿನ್ನನ್ನು ನನ್ನ ಬಾಹುಬಂಧನದಲ್ಲಿ ಬಿಗಿದಪ್ಪಿ ಸಿಹಿ ಚುಂಬ ನೀಡಲೆಂದೇ ಹಂಬಲಿಸಿ ಬಂದಿರುವೆ. ಬಾರಲೇ
ಕೈ ಬಿಡೋ ಮತಿಹೀನ. ನೋಡು, ನೀನು ನನ್ನ ಶೀಲವೆಂಬ ಬುತ್ತಿನ ಉಂಡೆ ತೀರ್ತೇನೆಂದು ಮುಂದೆ ಬಂದಿದ್ದೇ ನಿಜವಾದ್ರೆ ನಿನ್ನನ್ನು ಮಾತ್ರ ಹಾಗೆ ಸುಮ್ಮನೆ ಬಿಡೋದಿಲ್ಲ. ನೋಡು, ನಿಜಗಾರ್ತಿ ಭಾರತಿ ನಾನಾಗಲಾರೆ. ನಿನ್ನನ್ನು ಸುಮ್ಮನೆ ಬಿಟ್ರೆ.
ಗರತಿ.
ನೀನು ನಿಜ ಭಾರತಿಗರತಿಯ ಲೇ ರೇಖಾ, ನಿನ್ನಂತ ಗರತಿಯರ ಸೋಗನ್ನು ವಿರಳ ವಿರಳವಾಗಿ ಹೇಳುತ್ತೇನೆ, ನೆನಪಿನಲ್ಲಿಟ್ಟುಕೋ. ಗರತಿಯನ್ನು ಸೋಗು ಹಾಕಿ ಸೂಳಿಗಾರಿಕೆ ಮಾಡುವ ನಿನ್ನಂತ ಬಂಡ ಹೆಣ್ಣುಗಳ ಈ ನಿನ್ನ ಆಳು ಗರತಿಯ ಸಮಾಜದಲ್ಲಿ ಗಂಡನು ಇಲ್ಲದಾಗ ಮಿಂಡನನ್ನು ಬರಮಾಡಿಕೊಂಡು ಅದೇ ಮಿಂಡನ ಜೊತೆ ತನ್ನ ಕಾಮ ದಾಹವನ್ನು ತೀರಿಸಿಕೊಳ್ಳುವ ಏಯ್ ನಿನ್ನಂತ ಬಂಡ ಹೆಣ್ಣುಗಳಷ್ಟಿಲ್ಲ ಈ ನಿನ್ನ ಆಳು ಗರತಿಯ ಸಮಾಜದಲ್ಲಿ. ಗಂಡನ ಮುಂದೆ ಸಂತಿಗೆ ಹೋಗಿ ಬರುತ್ತೇನೆಂದು ಹೇಳಿ ಹೋಗಿ ಮಿಂಡನನ್ನು ಬರಮಾಡಿಕೊಂಡು ಆ ಲಾಡ್ಜು ಈ ಪಾರ್ಕು ಬಿದ್ದು ಉಳ್ಳಾಡಿ ಬರುವ ನಿನ್ನಂತ ಬಣ್ಣದ ಹೆಣ್ಣುಗಳಷ್ಟಿಲ್ಲ ಈ ನಿನ್ನ ಆಳು ಕರೆತಿರ ಸಮಾಜದಲ್ಲಿ. ಅಗ್ನಿ ಸಾಕ್ಷಿಯಾಗಿ ಸಾವಿರಾರು ಜನರ ಮುಂದೆ ತಾಳಿ ಕಟ್ಟಿಸಿಕೊಂಡು ಗಂಡನ ಮಾತಿಗಿಂತ ಮಿಂಡನ ಮಾತೇ ಹೆಚ್ಚು ಎಂದು ಬರುವ ನಿನ್ನಂತ ಹೊಲಸು ಹೆಣ್ಣುಗಳಷ್ಟಿಲ್ಲ ಈ ನಿನ್ನ ಆಳುಗಾರತರ ಸಮಾಜದಲ್ಲಿ. ಮೈಗೊಬ್ಬ ಗಂಡನಿಟ್ಟುಕೊಂಡು ಮನಸ್ಸಿನ ತುಂಬ ಎಲ್ಲ ಮಿಂಡನ ತುಂಬಿಕೊಂಡು ಬಾಳುವ ಈ ನಿನ್ನ ತುಂಬಿಕೊಂಡು ಬಾಳುವ ಹೊಲಸು ಹೆಣ್ಣುಗಳಷ್ಟಿಲ್ಲ ಈ ನಿನ್ನ ಆಳುಗಾರತರ ಸಮಾಜದಲ್ಲಿ. ಹೇಳು ರೇಖಾ, ಹೇಳು, ಇಂಥ ಹೊಲಸು ಸಮಾಜದಲ್ಲಿ ನೀನು ನಿಜಗರ್ತಿಯಾಗಿ ಬಾಳ್ತೀಯಾ?
ಲೋ ಕಾಮುಕ ನಾಯಿ, ಅಲ್ಲ ಹೆಣ್ಣಿನ ಬಗ್ಗೆ ಇಷ್ಟೊಂದೆಲ್ಲ ಮಾತನಾಡ್ತೀಯಾ? ನಿನ್ನ ತಾಯಿ ಕೂಡ ಒಂದು ಹೆಣ್ಣು, ಅಂತದ್ರಲ್ಲಿ ಎಲ್ಲ ಹೆಣ್ಣು ಒಂದೇ ರೀತಿ ಇರ್ತಾರಂತ ತಿಳಿದುಕೊಳ್ಳೋದು ನಿನ್ನ ಮೂರ್ಖತನವೋ ಭಂಡ.
ನನಗೆ ಅವೆಚ್ಚ ಶಬ್ದಗಳ ನಡಿ ನನ್ನ ಪಿತ್ತ ನೆತ್ತಿಗೇರಿಸಿ ನೀನು ಸಿಗಬೇಡ ಮೃತ್ಯುವಿನ ತವರಿಗೆ. ಸುಮ್ಮನೆ ಈ ಕಾಡಡಿ ಮೇಲೆ ನನಗೆ ಸೆರಗಾಸಿ ಸುಖಕಟ್ಟು ಹೊರಟು ಹೋಗು, ಇಲ್ಲದಿದ್ದರೆ
ಇಲ್ಲದಿದ್ರೆ ಏನ್ ಮಾಡ್ತೀಯ?
ಪಾಪ ಸುಮ್ಮನೆ ಹಾರಿ ಹೋಗುವುದು ಈ ನಿನ್ನ ಜೀವಾತ್ಮ, ಆಮೇಲೆ ತಿಂದು ತೇಗುವವು ನರಿ ನಾಯಿಗಳ ಆತ್ಮ.
ಲೋ ಮೂರ್ಖ, ನಿನ್ನಂತವನ್ಗೆ ಹೆದರುವ ಹೆಣ್ಣು ಅಲ್ಲ ಈ ನಿಜಗರ್ತಿ ಭಾರತೆ. ನೋಡು, ಕಿತ್ತೂರು ರಾಣಿ ಚೆನ್ನಮ್ಮ ಒನಕೆ ಓಬವ್ವ ಅಂತವರು ನಾಡಿದ ನಾಡು ಇದು.
ಏ ರೇಖಾ, ನಿನ್ನ ಕೂಗು ಯಾರಿಗೆ ಕೇಳುವುದಿಲ್ಲ ಈ ಕಾಡಿನ ಮೇಲೆ. ಒಂಟಿಯಾಗಿ ಸಿಕ್ಕ ಬಿದ್ದ ಮುದ್ದಾದ ಜಿಂಕೆ ನೀನು. ಎಷ್ಟು ಒದ್ದಾಡಿದರೆ ಏನು ಪ್ರಯೋಜನವಿಲ್ಲ. ಯಾಕಂದರೆ ಈ ಶ್ರೀಮಂತನ ತೋಳ ತಕ್ಕಿಗೆ ಬಂದು ಬಿದ್ದ ಮುದ್ದಾದ ಜಿಂಕೆ ನೀನು.
ಏ ನಾಯಿ, ಈ ಜಿಂಕೆಗೆ ಏನಾದ್ರೂ ಆಸೆ ಪಟ್ಟಿದ್ದೆ ನಿಜವಾದ್ರೆ ಮುಂದೊಂದು ದಿನ ರಕ್ತಪಾತವಾಗಿತ್ತು ಜೋಕೆ. ನೋಡು, ಮರ್ಯಾದಿಂದ ಹೇಳ್ತಾ ಇದ್ದೀನಿ, ಹೊರಟೋಗ್ತಾ ಇದ್ರೆ ಒಳ್ಳೇದು, ಇಲ್ದಿದ್ರೆ ನನ್ನಂತ ಗರ್ತಿಯರು ನಿನಗಾಗಿ ಮಸದಿಟ್ಟಿರ್ತಾರೆ ಖಡ್ಗವನ್ನು. ನೆನಪಿನಲ್ಲೇ ಇಟ್ಕೋ.
ನನ್ನ ಗಂಡಸ್ತನಕ್ಕೆ ಸವಾಲಾಕಿರುವ ಆಧಾರದ ಇವತ್ತು ನಿನ್ನ ಕತೆ ಮುಗೀತು. ಯೌವನ ತುಂಬಿ ತುಳುಕುತ್ತಿರುವ ಈ ನಿನ್ನ ಸೌಂದರ್ಯವನ್ನು ಸವಿಯದ ಬಿಡಲಲ್ಲ. ಬರಲೇ ಬಾ.
ಮಾನಿಯರ ಮಾನಭಂಗ ಮಾಡಲು ಪ್ರಯತ್ನ ಪಟ್ಟ ಮಂಗಲನ ಮಗನ ಮರ್ಯಾದೆಯಿಂದ ಬಿಡಲೇ ಅವನಿಯ ಸೆರಗನ್ನು.
ಯಾರಲೇ ನೀನು ಕತ್ತೆ?
ನಿಮ್ಮಪ್ಪ
ಏನು ಬದ್ಮಾಶ್!
ಬಾಯಿ ಮುಚ್ಚಲೇ ಕತ್ತೆ. ಬಾಯಲ್ಲಿರುವ ನಾಲಿಗೆಯನ್ನು ಹೊರಬಿಟ್ಟರೆ ಕತ್ತರಿಸಬೇಕಾಗುತ್ತದೆ ನಿನ್ನ ರುಂಡವನ್ನು. ಯಾರು ಇಲ್ಲದ ಸಮಯ ಸಾಧಿಸಿ ಈ ಅಬಲೆಯ ಮೇಲೆ ಬಲಾತ್ಕಾರ ಮಾಡಲು ಹೊರಟಿರುವೆಯಲ್ಲ, ನಾಚಿಕೆ ಆಗುದಿಲ್ಲವೇ ನಿನ್ನ ಯಾಸೆ ಜನ್ಮಕ್ಕೆ?
ಲೇ ಚಂದ್ರ, ಅದನ್ನೆಲ್ಲ ಕೇಳಲು ನೀನೇ ಲೇ ಮೂರ್ಖ. ಸುಮ್ಮನೆ ನನ್ನ ದಾರಿಗೆ ಅಡ್ಡ ಬರದೆ ಇಲ್ಲಿಂದ ಹೊರಟು ಹೋಗು. ಇಲ್ಲದಿದ್ದರೆ ನನ್ನ ಕೈಯಲ್ಲಿ ಸತ್ತು ಸುಡುಗಾಡು ಸೇರುವರು.
ಇಲ್ಲದಿದ್ದರೆ ಏನು ಮಾಡ್ತಿಲ್ಲ ಕತ್ತೆ ನನ್ನ ಮಗನೇ? ಈ ಚಂದ್ರ ಈ ಲೋಕಕ್ಕೆಲ್ಲ ಇಂದ್ರ, ಗಂಡದೆಯ ಗಂಡು. ನಿಮ್ಮಂತ ಬಂಡ ಶ್ರೀಮಂತ ನನ್ನ ಮಕ್ಕಳನ್ನು ಒತ್ತು ಬುದ್ಧಿ ಕಲಿಸಲು ಸಿದ್ಧನಾಗಿ ಎದ್ದು ಬಂದಿರುವ ನಿನ್ನ ಪಾಲಿನ ಮೆಂಡ ಹುಲಿ.
ಮಿಂಡ ಹುಲಿ? ದಿನ ಬೆಳಗಾದರೆ ನಿನ್ನಂತ ಹುಲಿಗಳು ನನ್ನ ಕೈಗೆ ಸಿಕ್ಕು ಸತ್ತು ಸುಡುಗಾಡು ಸೇರಿದ್ದಾವೆ.
ಸುಮ್ಮನೆ ಇಲ್ಲಿಂದ ಹೊರಟು ಹೋಗು. ನನ್ನ ಕೈಯಲ್ಲಿ ಸಿಕ್ಕು ಸತ್ತು ಹೋಗಬೇಡ ಬಚ್ಚ.
ಲೇ ಥ್ರಿಲ್ಲರ್, ಈ ಚಂದ್ರ ಊರಿಗಣ್ಣು ತೆರೆದರೆ ಇಡೀ ಬ್ರಹ್ಮಾಂಡಕ್ಕೆ ಬೆಂಕಿ ಹತ್ತುತ್ತದೆ. ನಾನು ಕಾಲೆತ್ತಿದರೆ ಇಡೀ ಲೋಕವನ್ನೇ ಪ್ರಳಯವಾಗುತ್ತದೆ. ನಾನು ಕೈ ಎತ್ತಿದರೆ ಗಡಗಡನೆ ನಡುಗುವುದು ಆ ಪರ್ವತ ಬಂದಾಗ. ನಿಮ್ಮಂತವರ ಸಾವಿಗೆ ಎದುರುವ ಗಂಡು ನಾನಲ್ಲ. ಈ underworld king of the rowdyism Chandra.
ಏ ಚಂದ್ರ, ಹಳ್ಳಿಯಿಂದ ದಿಲ್ಲಿವರೆಗೂ ಸಮಾಜಕ್ಕೆ ಕಟ್ಟು ಸಲ ಮಾಡ್ತಿರುವ ಈ ಶ್ರೀಮಂತ ಥ್ರಿಲ್ಲರನ್ನು ಎದುರಾಕಿಕೊಂಡು ಬದುಕುವ್ಯಾ? ನಿನ್ನನ್ನು ಬದುಕಲು ಬಿಟ್ಟರೆ ನನ್ನನ್ನು ಮೂರ್ಖನೆಂದು ತಿಳಿದುಕೋ. ಏ ರೇಖಾ, ಈ ಅಧ್ಯಾಯ ಇಷ್ಟಕ್ಕೆ ಮುಗಿತೆಂದು ತಿಳ್ಕೊಳ್ಳಬೇಡ. ಮುಂದೊಂದು ದಿನ ಸಮಯ ಸಿಕ್ಕಾಗ ನಿನ್ನನ್ನು ಅನುಭವಿಸ ಶ್ರೀಮಂತ ಥ್ರಿಲ್ಲರ್. ಲೇ ಚಂದ್ರ, ಇವಳನ್ನು ಬಂದು ಕಾಪಾಡಿದ ಮಾತ್ರಕ್ಕೆ ನೀನೇನು ದೊಡ್ಡ ಪೆತ್ತನೆಂದು ತಿಳಿಯಬೇಡವೇ? ಮುಂದೊಂದು ದಿನ ನಿನ್ನ ಕಣ್ಣೆದುರಿಗೆ ಇವಳನ್ನು ತರತರನೆ ಎಳೆದುಕೊಂಡು ಹೋಗಿ ನನ್ನ ಅರಮನೆಯಲ್ಲಿ ನನ್ನ ಮನ ಇಚ್ಛಿದಂತೆ ಇವಳನ್ನು ಅನುಭವಿಸದೆ ಬಿಡಲ್ಲ. ಈ ಕಿಲ್ಲರ್ ಗುಡ್ ಬೈ.
ಹೋಗಲೇ ಹೋಗು ನಾಯಿ ನನ್ನ ಮಗನೇ.
ಯಾರಪ್ಪ ನೀನು? ದೇವರಂತೆ ಬಂದು ನನ್ನ ಮಾನ ಪ್ರಾಣವನ್ನು ಕಾಪಾಡಿದೆ ನೀನು.
ನೋಡಮ್ಮ, ಈ ನನ್ನ ಅಂಡರ್ವರ್ಲ್ಡಿನಲ್ಲಿ ನೀನೊಬ್ಬಳೇ ಅಲ್ಲ, ನಿನ್ನಂತ ಪ್ರತಿಯೊಂದು ಭಾರತೀಯ ಮಕ್ಕಳನ್ನು ಕಾಪಾಡೋದಕ್ಕೋಸ್ಕರ ಹುಟ್ಟಿ ಬಂದಿದ್ದೇನೆ ಈ ಕನ್ನಡ ತಾಯಿಯ ಮಣ್ಣಿನ ಮಗನಾಗಿ.
ಎಂತ
ಹೋಗಮ್ಮ, ಧೈರ್ಯವಾಗಿ ನೀನು ಮನೆ ಸೇರಿಕೋ.
ಎಂತ ವಿಶಾಲವಾದ ಹೃದಯಪ್ಪ ನಿಂದು. ಆ ದೇವರು ನಿನ್ನ ತಂದೆ ತಾಯಿಯನ್ನು ಚೆನ್ನಾಗಿಟ್ಟಿರ್ಲಿ.
ನನ್ನ ತಂದೆ ತಾಯಿಗಳ ವಿಷಯವನ್ನೆತ್ತಿ ಮತ್ತೆ ಹೆಚ್ಚಿಸಿದೆಯಾ ನನ್ನ ಒಡಲಿಗೆ ಬೆಂಕಿ.
ಯಾಕಪ್ಪ, ಏನಾಯ್ತು? ಅಂದ್ಹಾಗೆ ನಿನ್ನ ತಂದೆ ತಾಯಿ ಇಲ್ವೇನು?
ನನ್ನ ತಂದೆ ಯಾರು, ನನ್ನ ತಾಯಿ ಯಾರು ನನಗೆ ಒಂದು ಗೊತ್ತಿಲ್ಲ. ನನ್ನ ಬಂಧು ಬಳಗ ಇದ್ದರೋ ಇಲ್ಲವೋ ಅದು ಕೂಡ ಗೊತ್ತಿಲ್ಲ. ನಾನೊಬ್ಬ ಈ ಕಾಡಿನಲ್ಲಿ ಹುಟ್ಟಿ ಈ ಕಾಡಿನಲ್ಲಿ ಬೆಳೆದು ಈ ಕಾಡಿನ ಮೃಗನಾಗಿದ್ದೇನೆ. ನೀನು ಸುಮ್ಮನೆ ಹೊರಟು ಹೋಗು.
ಓಹೋ, ನೋಡಲು ಇವನು ರೌಡಿ ತರ ಕಾಣಿಸ್ತಾನೆ. ಇಲ್ಲಿ ನಿಲ್ಲುವುದು ನಾನು ಒಳ್ಳೇದಲ್ಲ. ಮೊದಲು ಇಲ್ಲಿಂದ ನಾನು ಹೋಗ್ಲೇಬೇಕು.
ಏ ವಿಧಿಯೇ, ನನ್ನ ತಂದೆ ತಾಯಿಗಳು ಎಲ್ಲಿಯಾದರೂ ಇದ್ದರು ಅಥವಾ ಯಾರ ಕೈವಾಡದಿಂದ ಸತ್ತು ಹೋಗಿರುವರು, ನನ್ನನ್ನು ಈ ರೀತಿ ಕಾಡಿನಲ್ಲಿ ಬಿಡಬೇಕಾದರೆ ನನ್ನ ತಂದೆ ತಾಯಿಗಳು ನಿಜವಾಗಲೂ ಸತ್ತಿರಲೇಬೇಕು. ಆಗಲೇ ನನ್ನ ಹಣೆಯಲ್ಲಿ ವಿಧಿ ಲಿಖಿತ ಈ ತರ ಬರೆದಿರುವೆ ಅಂದಾಗ ಯಾರೇನು ಮಾಡಲು ಸಾಧ್ಯ? ಇಂದಿನಿಂದ ಈ ಸಮಾಜದಲ್ಲಿ ದುಷ್ಟನಾಗಿ ಉಳಿದು ನನ್ನ ಕಾರ್ಯ ಸಾಧಿಸುವುದೇ ನನ್ನ ಕರ್ತವ್ಯ. ಈ ಚಂದ್ರ ಎಲ್ಲಿವರೆಗೂ ಸುಮ್ಮನೆ ಕುಳಿತಿರ್ತಾನೋ ಅಲ್ಲಿವರೆಗೂ ಮಾತ್ರ ಬರೀ ತಂಗಾಳಿ. ಸಿಡಿದೆದ್ದು ಬಂದರೆ ನಿಮ್ಮಂತವರ ಪಾಲಿಗೆ ಬಿರುಗಾಳಿ.